ಮಾಡಿದ್ರೆ ನಮ್ಮ ಸಂಸ್ಕೃತಿ ಅಲ್ಲ, ಕಾಂಗ್ರೆಸ್ ಲೀಡರ್ ಸಂಸ್ಕೃತಿ ಅಲ್ಲ ಅವ್ರ ಥರ ಮಾತಾಡೋಕ್ಕೆ. ಫೋರ್ ಟ್ವೆಂಟಿ ಕೇಸ್ ಹಾಕ್ಸ್ಕಿರೋಂಡಿರೋನು ಕೊತ್ತೂರು ಮಂಜುನಾಥ್ಗೂ ಅಜಗಜಾಂತರ. ಕೊತ್ತೂರು ಮಂಜುನಾಥ್ ಒಂದು ಬೆಟ್ಟ, ಸುಮಾರು ಜನ ಬಡವ್ರಿಗೆ ಸಹಾಯ ಮಾಡಿರೋರು, ಸುಮಾರು ಜನ ಮದುವೆಗಳು ಹೆಣ್ಮಕ್ಳು ಮದುವೆ ಮಾಡಿರೋಂಥವ್ರು. ಕೊತ್ತೂರು ಮಂಜುನಾಥ್ ಏನಂತ ಇಡೀ ಜಿಲ್ಲೆಗೆ ಗೊತ್ತು, ಮುಬಾರಕ್ ಏನಂತ ಇಡೀ ಜಿಲ್ಲೆಗೆ ಗೊತ್ತು. ಸುಮಾರು ಕೇಸುಗಳು ಹಾಕ್ಸ್ಕೊಂಡು ಫ್ರಾಡು, ಚೀಟಿಂಗು, ಬೆಟ್ಟಿಂಗು ಇವೆಲ್ಲ ಮಾಡಿರೋಂಥದ್ದು ಮುಬಾರಕ್. ಅವನಿಗೆ ಅರ್ಹತೆ ಯೋಗ್ಯತೆ ಏನಾದರೂ ಇದೆಯಾ ಮಂಜುನಾಥ್ ಮಾತಾಡೋದು?
ಇವನು
ಇವ್ರೇನಾ
ಮಂಜು ಇವರೇ
ಇವರೇ ತಾನೆ?
ಇವ್ರೇನ ನಿನ್ನೆ ಅರ್ಧಾಕಿದ್ದು?
ಇವ್ರೇನಾ
ಇವ್ರೇನ ಅರ್ಧಾಕಿದ್ದು?
ಇವ್ರೇನ ಬರ್ದಾಕಿದ್ದು?
ಇವ್ರೇನೇನಪ್ಪ ಅರ್ಧಾಕಿದ್ದು?
ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಸ್ಲೇಟ್ ಕೊಟ್ಟಿರು, ಸ್ಲೇಟ್ ಅಲ್ಲಿ ಏನೇನು ಕೇಸುಗಳಿದೆ ಅಂತ ನೋಡಿ. ಪೊಲೀಸ್ ಸ್ಟೇಷನ್
ಇವರೇ ತಾನೇ ಅರ್ಧಾಕಿರೋದು.
ಪೊಲೀಸ್ ಸ್ಟೇಷನ್ ಅಲ್ಲಿ ಸ್ಲೇಟ್ ಕೊಟ್ಟಿರೋದು ನೋಡಿ. ಈತನ ನಮ್ಮ ಬಗ್ಗೆ ಮಾತಾಡೋದ ನೋಡಪ್ಪ
ಆಮೇಲೆ ಯಾರು ಅಂತಾದ್ರೂ ಹೇಳ್ಬೇಕಲ್ಲ ಆರ್ ಎಸ್ ಎಸ್ ನವರು ಅಂತ. ಈತ ಹೋಗಿ ಬಿಜೆಪಿ N D N D A support ತಗೊಂಡು ಇವತ್ತು ಬಿಜೆಪಿ ಜೆಡಿಎಸ್ ಇಂದ ಗೆದ್ದಂತ ಪಾರ್ಲಿಮೆಂಟ್ ಸದಸ್ಯರ ಮನೆಗೆ ಹೋಗಿ ಸಭೆ ಮಾಡ್ತಾರೆ. ಮತ್ತೆ ಎಂ ಎಲ್ ಸಿ ಗೋವಿಂದರಾಜು ಮನೇಲಿ ಸಭೆ ಮಾಡ್ತಾರೆ.
ಗೋವಿಂದರಾಜು ಇಲ್ಲಿ ಬಂದಿದ್ರಲ್ಲ. ಹ್ಮ್
ಅವ್ರು ಆರ್ ಎಸ್ ಎಸ್, ನಾವು ಆರ್ ಎಸ್ ಎಸ್ ತೀರ್ಮಾನ ಮಾಡಿ.
ನೋಡಿ ಚೆನ್ನಾಗಿ ಕಾಲಮ್ಸ್ ಏನೇನು ಅಂತ ನೋಡಿ ಕೇಸುಗಳು.
J D S BJP alliance ಅಲ್ಲಿ ಗೆದ್ದಂತ ಎಂ ಪಿ ಅವ್ರ ಮನೆಗೆ ಹೋಗಿ ಸಭೆ ಮಾಡ್ತಾರಲ್ಲ, ಅವ್ರು ಆರ್ ಎಸ್ ಎಸ್, ನಾವು ಆರ್ ಎಸ್ ಎಸ್.
ಇದೇ ಇದೇ ಕೊತ್ತೂರು ಮಂಜುನಾಥ್ ಮುಳಬಾಗಿಲು ನಗರಸಭೆಯಲ್ಲಿ ಮುಸ್ಲಿಂ ಅಭ್ಯರ್ಥಿನ ಅಧ್ಯಕ್ಷರು ಮಾಡಿರುವಂತದ್ದು ಇದೇ ಕೊತ್ತೂರು ಮಂಜುನಾಥ್. ಇದಕ್ಕಿನ್ನ ಹೆಚ್ಚಿಗೆ ಕೊತ್ತೂರು ಮಂಜುನಾಥ್ ಏನಂತ ಇಡೀ ಜಿಲ್ಲೆಗೆ ಗೊತ್ತು.
ಏ ನಾವು
ಯಾರೋ ದಾರಿಯಲ್ಲಿ ಹೋಗೋನು ಫುಟ್ಪಾತ್ ಗಿರಾಕಿ, ಯಾರೋ ಬೆಟ್ಟಿಂಗ್ ಆಡೋನು ಪುಡ್ಗೋಸಿ ಯಾರೋ ಹೇಳ್ದ ಅಂತ ಹೇಳಿದ್ರೆ ಕೊತ್ತೂರು ಮಂಜುನಾಥ್ ಏನು ಆಗಲ್ಲ, ನೀವು ನಡೀರಿ.
ನೋಡಿ, ಒಂದು ತೀರ್ಮಾನ ನಿನ್ನೆ ದಿವಸ ನಾವು ಏನ್ ತೀರ್ಮಾನ ಮಾಡಿದೀವಿ ಅಂದ್ರೆ, ಇವತ್ತು ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಅಂದ್ರೆ ಕಾಂಗ್ರೆಸ್ ಎಲ್ಲರಿಗೂ ಸೇರಿದಂತದ್ದು, ಕಾಂಗ್ರೆಸ್ ಬಿಲಾಂಗ್ಸ್ ಟು ಆಲ್ ಅಂತ. Congress belongs to all, it's not for one one individual or one community, ಇದೆಲ್ಲರಿಗೂ ಸೇರಿದಂತದ್ದು ಅಂತೇಳಿ ಇವತ್ತು ನೋಡಿ ಅಫ್ಸರ್ ಅವ್ರು ಹೇಳ್ದಂಗೆ ಮುಳಬಾಗಿಲಿನಲ್ಲಿ ಮೈನಾರಿಟಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ಇಲ್ಲಿ ಒಬ್ಬ ಬ್ಯಾಕ್ವರ್ಡ್ ಕಮ್ಯುನಿಟಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇದೇ ರೀತಿ ಎಲ್ಲಾ ಕ್ಷೇತ್ರಗಳಲ್ಲಿ ಕೂಡ ಶ್ರೀನಿವಾಸಪುರದಲ್ಲಿ ಒಬ್ಬ ಬ್ಯಾಕ್ವರ್ಡ್ಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ಕೂಡಾದಲ್ಲಿ ಒಬ್ಬ ಮೈನಾರಿಟಿಗೆ ಅವಕಾಶ ಮಾಡಿಕೊಟ್ಟಿದ್ವಿ, ಬಂಗಾರಪೇಟೆಯಲ್ಲಿ ಒಬ್ಬ ಎಸ್ ಸಿಗೆ ಅವಕಾಶ ಮಾಡಿಕೊಟ್ಟಿದ್ವಿ ಗೋವಿಂದು ಅಂತ, ಕೆ ಜಿ ಎಫ್ ಅಲ್ಲಿ ಒಬ್ಬ ಎಸ್ ಸಿ ಮಹಿಳೆಗೆ ಅವಕಾಶ ಮಾಡಿಕೊಟ್ಟಿದ್ವಿ, ಆಮೇಲೆ ಮಾಲೂರಿನಲ್ಲಿ ಒಬ್ಬ ಹಿಂದುಳಿದ ವರ್ಗದ ಮಹಿಳೆಗೆ ಅವಕಾಶ ಮಾಡಿಕೊಟ್ಟಿದ್ವಿ.
ಕೂಡಾದಲ್ಲಿ
ಅಂದ್ರೆ ಕಾಂಗ್ರೆಸ್ ಎಲ್ಲರಿಗೂ ಸೇರಿದಂಥದ್ದು, ಕಾಂಗ್ರೆಸ್ ಯಾರೊಬ್ಬರದಲ್ಲ, ಯಾರೊಬ್ಬರ ಸ್ವತ್ತಲ್ಲ, ಇದು ಎಲ್ಲ ಸಮುದಾಯಗಳನ್ನ, ಎಲ್ಲ ವರ್ಗದವರನ್ನ, ಎಲ್ಲ ಜಾತಿಯವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಪಾರ್ಟಿ. ಇಲ್ಲಿ ಕಾಂಗ್ರೆಸ್ ನಲ್ಲಿ ಕ್ರಿಮಿನಲ್ ಕೇಸ್ ಇರ್ತಕ್ಕಂಥವ್ರಿಗೆ, ಕ್ರೈಮ್ ಅಫೆನ್ಸ್ ಇರ್ತಕ್ಕಂಥವ್ರಿಗೆ, ಆರೋಪಿಗಳಿಗೆ ಇಲ್ಲಿ ಅವಕಾಶ ಇಲ್ಲ ಅಂತ ಸಾಬೀತು ಮಾಡಿದ್ವಿ.
ಅಷ್ಟೇ.